Hello friends, ನಮಸ್ಕಾರ. ನಮ್ಮ ಚಾನಲ್ Sunshaine ನಲ್ಲಿ ನಿಮಗೆ ಸ್ವಾಗತ. ಫ್ರೆಂಡ್ಸ್, ಇಲ್ಲಿ ನಿಮಗೆ horror ಕಥೆಗಳು ಮತ್ತು ಭಯಾನಕವಾದ ಭೂತ ಪ್ರೇತ ಮಾಟ ಮಂತ್ರ ಆದಿ ಕಥೆಗಳು ಕೇಳಲು ಸಿಗುತ್ತವೆ. ಫ್ರೆಂಡ್ಸ್, ಈ ಕಥೆಗಳನ್ನು ಪೂರ್ತಿಯಾಗಿ ಕೇಳಿ. ಈ ಕಥೆಗಳು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಈಗ ಕಥೆಯನ್ನು ಸ್ಟಾರ್ಟ್ ಮಾಡೋಣ.
ಭೂಷಣ್ದಾಗಿದೆ. Bhushan ಒಂದು ಹೊಸದಾಗಿ ಕೆಲಸಕ್ಕೆ ಸೇರಿರುವ ಹುಡುಗ. ಅವನು ಕೆಲಸಕ್ಕೆ ಒಂದು ಕಂಪನಿಯಲ್ಲಿ ಸೇರಿರುತ್ತಾನೆ. ಅದು ಮನೆಯಿಂದ ತುಂಬಾ ದೂರ ಆಗಿತ್ತು. ಅವನು ತನ್ನ ಕಾರ್ನಲ್ಲಿ ಕೆಲಸಕ್ಕೆ ಹೋಗೋದು ಬರೋದು ಮಾಡ್ತಿದ್ದನು. ಅಲ್ಲಿ ಅವನಿಗೆ ಕಂಪನಿಯಲ್ಲಿ ಹೊಸ ಫ್ರೆಂಡ್ಸ್ಗಳು ಸಿಕ್ಕರು, ಒಂದು ಗ್ರೂಪ್ ಆಯಿತು. ಇವನು ಆ ಫ್ರೆಂಡ್ಸ್ಗಳ ಜೊತೆ ಯಾವಾಗಲೂ ವೀಕೆಂಡ್ನಲ್ಲಿ ಪಾರ್ಟಿ ಮಾಡೋದು, ಅದು ಎಂಜಾಯ್ ಮಾಡೋದು, ಅಲ್ಲಿ ಹೋಗೋದು ಇಲ್ಲಿ ಹೋಗೋದು, ಎಲ್ಲ ತಿರ್ಗಾಡೋದು, ಹಂಗೆ ಎಲ್ಲ ಡ್ರಿಂಕಿಂಗ್ ಮಾಡೋದು ಎಲ್ಲ ಕಲ್ತಾನು. ಅವನ ಫ್ರೆಂಡ್ಸ್ಗಳ ಜೊತೆ ಯಾವಾಗಲೂ ವೀಕೆಂಡ್ನಲ್ಲಿ ತುಂಬ ಎಂಜಾಯ್ ಮಾಡ್ತಿದ್ದನು. ಈಗ ಹಂಗೇನೆ ಸ್ಮೂತಾಗಿ ಲೈಫ್ ನಡೆಯುತ್ತಿತ್ತು. ಆಗ ಒಂದು ಸರ್ತಿ ಸ್ವಲ್ಪ ದಿನಗಳಾದಮೇಲೆ ಅವನ ಆಫೀಸ್ನಲ್ಲಿ ಇವ್ರ ಗ್ರೂಪ್ನಲ್ಲಿ, ಫ್ರೆಂಡ್ಸ್ ಗ್ರೂಪ್ನಲ್ಲಿ ಕೆಲಸ ಮಾಡ್ತಿದ್ದ ಒಂದು ಹುಡುಗನ ಅಣ್ಣ ಮನೆಯಲ್ಲಿ ಅಣ್ಣನ ಮದುವೆ ಇತ್ತು. ಆಗ ಅವನು ಮದುವೆಗೆ ಎಲ್ಲರಿಗೆ ಕರೆದನು. ಇವಾಗ ಆಗ ಇವರು ಎಲ್ಲ ಗ್ರೂಪ್ನಲ್ಲಿ ಇದ್ರಲ್ಲ ಫ್ರೆಂಡ್ಸ್ ಎಲ್ಲ ಆ ಮದುವೆಗೆ ಹೋದರು. ಆಗ ಇವನು Bhushan ಕೂಡ ಮನೆಯಲ್ಲಿ ಹೇಳಿದ್ದನು, ನಾನು ರಾತ್ರಿಗೆ ಮದುವೆಗೆ ಹೋಗ್ತಿದ್ದೀನಿ, ನಾನು ಒಬ್ಬತೇನೆ ಫ್ರೆಂಡ್ ಜೊತೆಗೆ ಅಂತ ಹೇಳಿದನು. ಅದಕ್ಕೆ ತಂದೆ ತಾಯಿ, ಹ್ಞೂ ಹೋಗಪ್ಪ, ಜಲ್ದಿ ಬಂದ್ಬಿಡು, ರಾತ್ರಿಗೆ ಜಾಸ್ತಿ ಲೇಟ್ ಮಾಡಬೇಡ ಅಂತ. ಆದರೆ ಅದು ಮದುವೆ ರಾತ್ರಿ ಟೈಮ್ನಲ್ಲೇ ಇತ್ತು. ಆಗ ವಿಂಟರ್ಸ್ ಟೈಮ್ ಇತ್ತು ಫ್ರೆಂಡ್ಸ್. ಇವನು ಮದುವೆಗೆ ಅಂತ ಆಗ ಅದೇ ಫಸ್ಟ್ ಮದುವೆ ಅವನು ಅಟೆಂಡ್ ಮಾಡಿದ್ರು. ಯಾಕಂದರೆ ಮೊದಲೆಲ್ಲ ಮದುವೆ ಮ್ಯಾರೇಜ್ಗೆಲ್ಲ ಅಟೆಂಡ್ ಮಾಡ್ತಿದ್ದಾನಲ್ಲ, ಆಗ ಇವನ ಫ್ಯಾಮ್ಲಿ ಎಲ್ಲ ಇವನ ಜೊತೆಯಲ್ಲಿ ಇರ್ತಿದ್ರು. ಆದರೆ ಇದು ಆಫೀಸ್ನಲ್ಲಿ ಕೆಲಸ ಮಾಡೋರ ಮದುವೆ ಅಲ್ಲ, ಆಗ ಇವನು ಯಾಕೆಲ್ಲ ಕರ್ಕೊಂಡು ಹೋಗ್ಬೇಕು, ತಾನು ಒಬ್ಬನೇ ಹೋಗೋಣ, ಎಲ್ಲ ಎಂಜಾಯ್ ಮಾಡ್ಬೋದು ಅಂತ ಒಬ್ಬನೇ ಕಾರ್ ಹಾಕೊಂಡು ಹೋದನು. ಅಂದರೆ ಅದು ಮ್ಯಾರೇಜ್ ಹಾಲ್ ಇತ್ತಲ್ಲ, ಇವ್ರ ಮನೆಯಿಂದ ತುಂಬ ದೂರ ಇತ್ತು. ಅಂದರೆ ಒಂದು 60 ಕಿಲೋಮೀಟ್ರ್ ಹಂಗೆ ದೂರ ಇತ್ತು. ಇವನು ಗಾಡಿ ಹಾಕೊಂಡು ಒಬ್ಬನೇ ಹೋದನು. ಹೋಗಿ ಅಲ್ಲಿ ಮ್ಯಾರೇಜ್ನಲ್ಲಿ ಹೋಗಿ ತುಂಬ ರಾತ್ರಿ ಎಲ್ಲ ಇವರೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಎಲ್ಲ ತುಂಬ ಎಂಜಾಯ್ ಮಾಡಿದರು, ಅದು ಮಾಡಿದರು. ಆಗ ಹಂಗೆ ಇವನು ಕೂಡ ಡ್ರಿಂಕ್ ಮಾಡಿದನು. ಆಗ ಅಲ್ಲೇ ಸ್ವಲ್ಪ ಟೈಮ್ ಆಗಿಬಿಡ್ತು. ಅಂದರೆ 12 ಗಂಟೆ 12:30 ಮೇಲೆ ಆಯಿತು ಟೈಮು. ಆವಾಗ ವಿಂಟರ್ಸ್ ಟೈಮ್ ಎಲ್ಲ ತುಂಬ ಚಳಿ ಇತ್ತು. 1 ಗಂಟೆ ಆಗಾಗ ಬಂತು.
ಆಗ ಅವನು ಹೇಳಿದನು ಫ್ರೆಂಡ್ಸ್ಗೆ, ಆಯ್ತಲ್ಲ ಎಲ್ಲ ಫಂಕ್ಷನ್ ಎಲ್ಲ ಮುಗಿಯೋಕೆ ಬಂದೈತೆ, ನಾನು ಏನು ಮಾಡೋದು, ನಿದ್ದೆ ಬರಕತ್ತೈತೆ, ನಾನು ಮನೆಗೆ ಹೋಗ್ತೀನಿ ಅಂತ ಹೇಳಿದ್ದಾನೆ ಇವನು Bhushan. ಆಗ ಅವನ ಫ್ರೆಂಡ, ಆಯ್ತು ಬಿಡು ಹೋಗ್ಬಿಡು, ಮನೆಗೆ ಹೋಗು, ರಾತ್ರಿ ಆಗೈತೆ, ನಿಧಾನವಾಗಿ ನಡ್ಸ್ಕೊಂತ ಹೋಗ್ ಗಾಡಿ ಅಂತ ಹೇಳಿದ್ದಾನೆ. ಅದನ್ನು ಕೇಳಿ ಅಲ್ಲೇ ಇವ್ರ ಗ್ರೂಪ್ನಲ್ಲೇ ಇದ್ದ ಕೀರ್ತಿ ಎಂಬಾಕಿ ಇದ್ಲು, ಇವನ್ ಜೊತೆ ಕೆಲಸ ಮಾಡೋಕಿ. ಆಯ್ತು ನಿಂದ್ರು, ನಾನು ಬರ್ತೀನಿ, ನನಗೂ ನಿದ್ದೆ ಬರಕತ್ತೈತೆ, ನನಗೂ ಇರೋಕ್ಕಾಗಲ್ಲ ಇವಾಗ ಇಲ್ಲಿ, ನಾನು ಮನೆಗೆ ಬಿಟ್ಟು ಹೋಗು, ಲಿಫ್ಟ್ ಕೊಡು ಅಂತ ಕೇಳಿದಳು. ಅದಕ್ಕೆ ಈತ ಆಯ್ತು ಬಾ ಕುಂದ್ರು ಬಾ, ನನ್ ಮನೆಗೆ ಬಿಟ್ಟು ನಾನು ಹೋಗ್ತೀನಿ ಅಂತ ಹೇಳಿದ. ಇವನು ಏನು ಮಾಡ್ಕೊಂಡ್ರೆ ಫಸ್ಟು ಮೊದಲು ಬೇರೆ ರೂಟ್ಗೆ ಹೋಗೋಣ ಅಂತ ಇವನು ಡಿಸೈಡ್ ಮಾಡಿದ್ದಾನೆ. ಯಾಕಂದ್ರೆ ಸ್ವಲ್ಪ ಕಮ್ಮಿ ಆಗ್ತೈತೆ ದೂರ ಅಂತ ಡಿಸೈಡ್ ಮಾಡ್ಕೊಂಡಿದ್ರು. ಆದರೆ ಈಕೆ ಕೀರ್ತಿ ಬಂದು ನನ್ಗೆ ಮನೆಗೆ ಬಿಡು ಅನ್ಲಲ್ಲ, ಇವಾಗ ಇವನ್ ಮೈಂಡ್ ಚೇಂಜ್ ಆಯಿತು, ಬೇರೆ ರೂಟ್ ಇಂದ ಅಲ್ಲಿ ಹೋಗಿ ಈಕೆ ಬಿಟ್ಟು ಆ ರೂಟಿಂದ ಹೋಗ್ಬಿಡೋಣ ಅಂತ ಅನ್ಕೊಂಡನು. ಅನ್ಕೊಂಡು ಕಾರ್ ಹಾಕೊಂಡು ಇಬ್ರು ಹೋದ್ರು. ಈಕೆ ಕೂಡ ಸ್ವಲ್ಪ ಡ್ರಿಂಕ್ ಮಾಡಿದ್ಲು. ಇಬ್ರು ಜೋರಾಗಿ ಮ್ಯೂಸಿಕ್ ಹಾಕಂತ ಕಾರ್ ಜೋರಾಗಿ ನಡ್ಸ್ತಿದ್ದವು. ಹಂಗೆ ಹಾಕೊಂಡು ಹಾಕೊಂಡು ಹೋದನು. ಹೋಗಿ ಆಕೆ ಕೀರ್ತಿಗೆ ಮನೆಗೆ ಬಿಡ್ತಾನೆ. ಆವಾಗಲೇ ರಾತ್ರಿಗೆ 1:30 ಹಂಗಾಗ ಟೈಮ್ ಆಗಿತ್ತು. ಹಾಗೆ ಕೀರ್ತಿ ಹೇಳಿದ್ಲು, ಯಾಕೆ ಹೋಗ್ತೀಯೋ, ಸುಮ್ಮನೆ ನಮ್ಮ ಮನೆಯಲ್ಲೇ ಮಕ್ಕಂಡ್ಬಿಡು, ನಮ್ಮ ಅಪ್ಪಗೆ ಹೇಳ್ತೀನಿ, ಮೇಲೆ ರೂಮ್ ಐತೆ ತೆಗ್ದು ಕೊಡ್ತಾರ ನಿನಗೆ, ರಾತ್ರಿ ಟೈಮ್ ಫುಲ್ ಆಗೈತೆ, ಇಲ್ಲೇ ಮಕ್ಕಂಡ್ಬಿಡು, ಬೆಳಗ್ಗೆ ಎದ್ದು ಹೋಗಂತೆ ಅಂತ ಹೇಳಿದ. ಅದಕ್ಕೆ ಇವನು ಬೇಡ ಬಿಡು, ಮತ್ತೆ ಯಾಕೆ ನಿಮ್ಮ ಮನೆಯಾಗೆ ಇರೋದು ನಾನು, ಮತ್ತೆ ಎಲ್ಲ ಫಾರ್ಮಾಲಿಟೀಸು ನಿಮಗೂ ಕಷ್ಟ ಆಗುತ್ತೆ, ನಾನು ಇವಾಗ ಹೆಂಗಾದ್ರೂ ಅರ್ಧ ರಾತ್ರಿ ಆಗ್ಬಿಟ್ಟೈತೆ, ಮನೆಗೆ ಹೋಗಿ ಇವಾಗ ಮಕ್ಕಂದ್ರೆ ಮತ್ತೆ ನಾನು ಸ್ವಲ್ಪ ಬೆಳಗ್ಗೆ ಲೇಟಾಗಿ ಎದ್ದೇಳಬೇಕು ಅನ್ಕೊಂಡಿನಿ, ನಾನು ಸುಮ್ಮನೆ ಮನೆಗೆ ಹೋಗ್ತೀನಿ, ಬೇಡ ನಿಮ್ಗೆ ಯಾಕೆ ಕಷ್ಟ ಅಂತ ಹೇಳಿದಾನೆ. ಅದಕ್ಕಾಗಿ ಆಯ್ತು ಬಿಡು ಹೋಗು, ದಿನ ನಿಧಾನಾಗಿ ಹೋಗು, ಮತ್ತೆ ಮನೆ ಹೋದ್ಮೇಲೆ ನನಗೆ ಒಂದು ಟೆಕ್ಸ್ಟ್ ಮಾಡು ಅಂತ ಹೇಳಿದ್ರು. ಅದಕ್ಕೆ ಈತ ಆಯಿತು ಅಂತೇಳಿ ಬಾಯ್ ಅಂತ ಹೋಗಿ ಮತ್ತೆ ತನ್ನ ಕಾರ್ ಹಾಕೊಂಡು ಹೋಗ್ತಿದ್ದಾನೆ. ಹಂಗೆ ಇವನು ಮನೆಗೆ ಹೋಗೋ ದಾರಿಯಲ್ಲಿ ಒಂದು 5 ಕಿಲೋಮೀಟ್ರ್ವರೆಗೂ ಸ್ವಲ್ಪ ಫಾರೆಸ್ಟ್ ಏರಿಯಾ ಇತ್ತು. ಯಾವ ಯಾವ ಮನೆ ಏನಿದ್ದಿಲ್ಲ ಅಲ್ಲಿ, ಬರೀ ಫಾರೆಸ್ಟ್ ಇತ್ತು ಸ್ವಲ್ಪ. ಹಂಗೆ ಇವನ್ ಕಾರ್ ಹಾಕೊಂಡು ಹಾಕೊಂಡು ಆ ಸೈಡು ಹೋಗ್ತಿದ್ದನು. ಜೋರಾಗಿ ಮ್ಯೂಸಿಕ್ ಇಟ್ಕೊಂಡಿದ್ದ ಕಾರ್ನಲ್ಲಿ, ಥಂಡಿ ಇತ್ತು, ಅದೆಲ್ಲ ಗ್ಲಾಸ್ ಎಲ್ಲ ಹಾಕೊಂಡಿದ್ದ ಇವನು. ಹೀಟ್ರ್ ಕೂಡ ಆನ್ ಮಾಡಿದ್ದ ಕಾರ್ನಲ್ಲಿ. ಹಂಗ ಹಾಕೊಂಡು ಹೋದ್ನು. ಮುಂದೆ ಹೋಗುತ್ತಾ ಹೋಗುತ್ತಾ ನೋಡಿದ್ರೆ ಒಂದು ಯಾರೋ ಒಬ್ಬಾತ ಮುಂದೆ ನಿಂತಿದ್ದು ಇವನ್ ಕಾಣಿತು. ಅವಾಗ್ಲೇ ರಾತ್ರಿ 2 ಗಂಟೆ ಹಂಗಾಗದೆ ಟೈಮ್ ಆಗಿತ್ತು. ಇವ್ನು ನೋಡಿದಾನೆ, ಇಷ್ಟು ರಾತ್ರಿಯಲ್ಲಿ ಇಷ್ಟು ಕಾಡೈತೆ, ಇಷ್ಟು ಫಾರೆಸ್ಟ್ ಏರಿಯಾ, ಇಲ್ಲಿ ಯಾವ್ದು ಮನೆ ಇಲ್ಲ ಏನಿಲ್ಲ, ಈತ ಯಾರು ಇರ್ಬೋದು ಇಲ್ಲಿ ಬಂದು ನಿಂತಾನ ಅಂತ ಹೋಗಿ ಮುಂದೆ ಹೋಗಿ ನೋಡಿದ್ದಾನ. ಹಂಗೆ ಕಾರ್ ಹಾಕೊಂಡು ನೋಡಿದ್ರೆ ಸ್ವಲ್ಪ ಏಜ್ ಆಗಿದ್ದು ಆತ ಕಾಣ್ದ. ಈತ ನೋಡ್ದ, ಅಂಕಲ್ ಯಾಕೆ ಇಲ್ಲಿ ನಿಂತಿದ್ದಾರೆ, ಏನ್ ಮನೆಗೆ ಬಿಡ್ಬೇಕಾ, ಬಿಡ್ತೀನಿ ಬರ್ರಿ ನಾನು ಅಂತ ಹೇಳಿದನು. ಅದಕ್ಕೆ ಆತ ನಾನು ಭಾಳ ಹೊತ್ತಿದ್ದ ಇಲ್ಲೇ ನಿಂತಿದ್ದೆ, ಕಾಯ್ತಿದ್ದೆ, ಯಾರಾದರೂ ಬರ್ತಾರೆ ಅಂತ ನಾನು ನೋಡ್ತಿದ್ದೆ, ನೀನು ಬಂದೆ ಅಂದ್ರೆ ಈತ ಬಾ ಬಾ ಬರ್ರಿ ಕಾರ್ನಲ್ಲಿ ಕುಂತ್ಕೊಳ್ರಿ ಅಂತ ಹೇಳಿದನು. ಅದಕ್ಕೆ ಅಪ್ಪ ಬಂದು ಅಂಕಲ್ ಬಂದು ಕಾರ್ನಲ್ಲಿ ಕುಂತ್ರು. ಇವನು ಮತ್ತೆ ಕಾರ್ ಹಾಕೊಂಡು ಜೋರಾಗಿ ಮ್ಯೂಸಿಕ್ ಇಟ್ಕೊಂಡು ಹೋಗ್ತಾ ಹೋಗ್ತಾ ಇದ್ದಾನ. ಅದಕ್ಕೆ ಆ ಅಂಕಲ್ ಸಿಟ್ಟಾಗಿ, ಏಯ್ ಮ್ಯೂಸಿಕ್ ಆಫ್ ಮಾಡೋ ಅಂತ ಹೇಳಿದನು. ಹೇಳಿದ್ರೆ ಈತ Bhushan, ಯಾಕೆ ಅಂಕಲ್ ಮ್ಯೂಸಿಕ್ ಚೆನ್ನಾಗೈತಲ್ಲ ಅಂತ ಹೇಳಿದ. ಅದಕ್ಕೆ ಆತ, ಗೊತ್ತಾಗಲ್ವಾ ನಿನಗೆ, ಆಫ್ ಮಾಡು ಅಂತ ಹೇಳಿದ. ಅದಕ್ಕೆ ಇವನಿಗೆ ಸ್ವಲ್ಪ ಮಾಡ್ಕೊಂಡ ಸ್ವಲ್ಪ ಸ್ಲೋ ಮಾಡಿದನು ವಾಲ್ಯೂಮು ಮ್ಯೂಸಿಕ್ಕಿಂದು. ಅದಕ್ಕೆ ಅಂಕಲ್, ಏನೋ ನಿನ್ಗೆ ಹೇಳಿದ್ ಗೊತ್ತಾಗಲ್ಲ, ಆಫ್ ಮಾಡಂದ್ರೆ ಮತ್ತೆ ಹಂಗೆ ಹಾಕಂತೀಯ ಅಂತ ಹೇಳಿದ್ರು. ಅದಕ್ಕೆ ಈತ, ಏನಾಯ್ತಾ, ನಾನು ಲಿಫ್ಟ್ ಕೊಟ್ಟೀನಿ, ನನ್ನ ಕಾರ್ನಲ್ಲಿ ಬಂದು ನನಗೆ ಗದರಿಸ್ತಿದ್ದಾನೆ ಅಂತ ಅನ್ಕೊಂಡು ನಾನು ಮನಸ್ಸಿನಲ್ಲಿ ಅನ್ಕೊಂಡು, ಹೋಗ್ಲಿ ಬಿಡು, ಹೊರಗೆ ಚಳಿಯಲ್ಲಿ ಇಷ್ಟೊತ್ತು ನಿಂತ್ಕೊಂಡು ಬಂದಿದ್ದಾನೆ, ಮೈಂಡ್ ಕೆಟ್ಟಿರ್ಬೋದು ಸ್ವಲ್ಪ ಅಂತ ಅನ್ಕೊಂಡು ಮ್ಯೂಸಿಕ್ ಆಫ್ ಮಾಡಿದ್ದಾನೆ. ಆಫ್ ಮಾಡ್ಕೊಂತ ಮುಂದೆ ಹಂಗೆ ಕಾರ್ನಲ್ಲಿ ಹೋಗ್ತಾ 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 ಇದ್ರು ಇಬ್ರು. ಅದಕ್ಕೆ ಆತ ಅಂಕಲ್, ಯಾಕೋ ಡ್ರಿಂಕ್ ಮಾಡಿಯಲ್ಲ ಅಂತ ಕೇಳಿದ್ರು. ಅದಕ್ಕೆ ಇವನು Bhushan, ಹ್ಞೂ ಅಂಕಲ್ ಸ್ವಲ್ಪ ಡ್ರಿಂಕ್ ಮಾಡಿದ್ದೀನಿ ಅಂತ ಹೇಳಿದ. ಅದಕ್ಕೆ ಅಂಕಲ್, ಏನು ಡ್ರಿಂಕ್ ಮಾಡಿ ಕಾರ್ ನಡೆಸ್ತಿದ್ಯಾ, ಯಾರಿಗಾನ ಏನನ್ನ ಮಾಡಿದ್ರೆ ಆಕ್ಸಿಡೆಂಟ್ ಏನು ಗತಿ ಅಂತ ಕೇಳಿದ್ರು. ಅದಕ್ಕೆ ಆತ Bhushan, ಇಲ್ಲ ಅಂಕಲ್ ನಾನು ಎಲ್ಲ ಸೆನ್ಸ್ನಲ್ಲಿದ್ದೀನಿ, ನಾನೇನು ದಿನಾಲು ಕುಡಿಯಲ್ಲ, ಇವತ್ತು ನನ್ನ ಫ್ರೆಂಡ್ ಅಣ್ಣನ ಮದುವೆ ಇತ್ತು, ಅದಕ್ಕೆ ಮದುವೆಗೆ ಹೋಗಿ ಸ್ವಲ್ಪ ಎಂಜಾಯ್ ಮಾಡಿದೆ, ಸ್ವಲ್ಪ ಡ್ರಿಂಕ್ ತೊಗೊಂಡಿನಿ, ಎಲ್ಲ ನಾನು ಸೆನ್ಸ್ನಲ್ಲೇ ಇದ್ದೀನಿ, ಕಾರ್ ಕೂಡ ಚೆನ್ನಾಗಿ ನಡೆಸ್ತಿದ್ದೀನಲ್ಲ, ನಿಮ್ಗೆ ನೋಡ್ತಿದ್ದೀರಲ್ಲ ಅಂತ ಹೇಳಿದನು. ಅದಕ್ಕೆ ಅಂಕಲು, ಇನ್ನೊಂದು ಸರ್ತಿ ಡ್ರಿಂಕಿಂಗ್ ಮಾಡಿ ಕಾರ್ ನಡೆಸ್ಬೇಡ, ನೀನೇನು ನಡೆಸ್ತೀ, ಎಲ್ಲಾದ್ರೂ ಯಾರಿಗಾದ್ರೂ ಏನಾನ ಆಕ್ಸಿಡೆಂಟ್ ಮಾಡಿದ್ರೆ ಏನು ಗತಿ ಅಂತ ಹೇಳಿದ್ರು. ಅದಕ್ಕೆ ಈತ, ಆಯ್ತು ಬಿಡು ಅಂಕಲ್ ಅಂತ ಹೇಳಿದೆ. ಇವನು ಹಿಂಗೆ ಮಾಡಿ ಸ್ವಲ್ಪ ಯೋಚನೆ ಮಾಡಿ, ಅಂಕಲ್ ನೀವು ಡ್ರಿಂಕ್ ಮಾಡಲ್ವಾ ಅಂತ ಕೇಳಿದನು. ಅದಕ್ಕೆ ಅಂಕಲ್, ಮೊದಲು ಮಾಡ್ತಿದ್ದೆ ಇವಾಗಿಲ್ಲ ಅಂತ ಹೇಳಿದರು. ಅದಕ್ಕೆ ಇವನು Bhushan, ಯಾಕೆ ಅಂಕಲ್ ಬಿಟ್ಬಿಟ್ರಾ ಅಂತ ಕೇಳಿದನು. ಅದಕ್ಕೆ ಆತ ಅಂಕಲ್, ಬಿಡ್ಬೇಕಾಯ್ತು, ಅದು ಒಂದು ದೊಡ್ಡ ಕತೆ ಇದೆ ಅಂತ ಹೇಳಿದ್ರು. ಅದಕ್ಕೆ ಈತ ಸುಮ್ಮನೆ ನಕ್ಕೊಂಡು ಸುಮ್ಮನೆ ಆದ. ಸುಮ್ಮನೆ ಆದ. ಸ್ವಲ್ಪ ಹೊತ್ತು ಮುಂದೆ ಹಂಗೆ ಹೋದ್ರು ಇವರು ಗಾಡಿ ಹಾಕೊಂಡು, ಜೋರಾಗಿ ಇವ್ನು ನಡ್ಸ್ತಿದ್ದ. ಹಂಗೆ ರಾತ್ರಿ ಟೈಮು ಆಗಲೇ 3 ಗಂಟೆ ಹಂಗೆ ಆಗಲು ಸ್ಟಾರ್ಟ್ ಆಯ್ತು ಟೈಮು. ಹಂಗೆ ಹೋಗ್ತಿದ್ದ. ಇವನ್ಗೆ ಟಾಯ್ಲೆಟ್ ಬಂದಂಗಾಯ್ತು. ಇವನು, ಅಂಕಲ್ ನಾನು ಸ್ವಲ್ಪ ಕಾರ್ ನಿಂದ್ರಿಸಿ ಸ್ವಲ್ಪ ಟಾಯ್ಲೆಟ್ ಹೋಗಿ ಬರ್ತೀನಿ, ನೀವು ಇಲ್ಲೇ ಕುಂದ್ರಿ ಅಂತ ಹೇಳ್ದಾನ. ಅದಕ್ಕೆ ಆತ ಹ್ಞೂ ಅಂತ ಹೇಳ್ದ. ಆದರೆ ಇವನು ಹಿಂಗೆ ಕಾರ್ನಲ್ಲಿ ಇಳಿಯೋದು ಮುಂಚೆ ಸಿಗರೇಟ್ ಪ್ಯಾಕ್ ಇತ್ತು ಇವನೊಂದು, ಸಿಗರೇಟ್ ಸ್ಮೋಕ್ ಮಾಡ್ತಿದ್ದಲ್ಲ ಇವನು, ಸಿಗರೇಟ್ ತಗೊಂಡು ಮ್ಯಾಚ್ ಬಾಕ್ಸ್ ತಗೊಂಡು ಹಿಂಗ ಹಚ್ಚಿದಾನೆ ಮ್ಯಾಚ್ ಬಾಕ್ಸು. ಅದನ್ನ ನೋಡಿ ಅಂಕಲ್ ಗಾಬರಿಯಾಗಿ ಹೆಂಗಂಗ ಮಾಡ್ಕೊಂಡು ಕಾರ್ನಿಂದ ಕೆಳಗೆ ಇಳಿದ್ರು. ಇವ್ನು ನೋಡ್ದ, ಯಾಕೆ ಹಿಂಗ ಅಂದ್ರೆ ನಾನು ಸ್ಮೋಕ್ ಮಾಡ್ತಿದ್ದೀನಲ್ಲ ಅದಕ್ಕೆ ಕಾರ್ನಿಂದ ಹೊರಗೆ ನಿಂತಿರ್ಬೋದು ಅಂತ ಇವನು ಸಿಗರೇಟ್ ತಗೊಂಡು ಹಚ್ಕೊಂಡು ಹೊರಗೆ ಬಂದು ಸ್ವಲ್ಪ ಕಾರ್ ಮುಂದೆ ಹೋದ. ಇವನು ಯೂರಿನ್ ಪಾಸ್ ಮಾಡಕ್ ಹೋದ. ಅಲ್ಲಿ ನೋಡಿದ್ರೆ ಒಂದು ಮರ ಇತ್ತು. ಮರ ಮುಂದೆ ಯಾಕೆ ಮಾಡಬಾರ್ದು ಅಂತ ಹೇಳ್ತಾರೆ, ಯಾಕೆ ಇಲ್ಲಿ ಮಾಡೋದು ಅಂತ ಇವನು ಸ್ವಲ್ಪ ಮುಂದೆ ಹೋದ. ಮುಂದೆ ಹೋಗಿ ಹಿಂಗೆ ಟಾಯ್ಲೆಟ್ ಮಾಡ್ಕೊಂತ ಹಿಂತಿರುಗಿ ನೋಡಿದನು. ಆ ಅಂಕಲ್ ಕಾರಿಂದ ಹೊರಗೆ ನಿಂತಿದ್ರು. ಅದನ್ನ ನೋಡಿ ಈತ, ಯಾಕೆ ಅಂಕಲ್ ಹೊರಗೆ ತುಂಬಾ ಚಳಿ ಇದೆ, ಒಳಗೆ ಹೋಗಿ ಕುಂದ್ರಿ, ನಾನು ಬರ್ತೀನಿ ಇವಾಗ, ಒಳಗೆ ಹೀಟ್ರ್ ಆನ್ ಆಗಿದೆ, ಅಲ್ಲೇ ಕುಂದ್ರಿ ಅಂತ ಹೇಳಿದ. ಸುಮ್ಮನೆ ನಿಂತಿದ್ದ. ಇವನು ಯೂರಿನ್ ಪಾಸ್ ಮಾಡಿ ಬಂದೆ, ಅಂಕಲ್ ನೀವು ಕೂಡ ಟಾಯ್ಲೆಟ್ ಹೋಗ್ತೀರಾ ಏನೋ ಅಂತ ಕೇಳಿದನ. ಅದಕ್ಕೆ ಆತ ಸುಮ್ಮನೆ ನಿಂತಿದ್ದ ಅಂಕಲ್. ಇವನು ನಡ್ಕೊಂತ ಬಂದು ಸ್ವಲ್ಪ ಮುಂದೆ ಮುಂದೆ ಬಂದು, ಯಾಕೆ ಅಂಕಲ್ ಹೊರಗೆ ನಿಂತೀರಿ, ಒಳಗೆ ಕುಂದರ್ರಿ, ಹೋಗಿ ನಾನು ಬಿಡ್ತೀನಿ ನಿಮ್ಮ ಮನೆ ಹತ್ರ. ಇವನ್ ಏನ್ ಅನ್ಕಂದನು, ಅಲ್ಲಿ ಸ್ವಲ್ಪ ಮುಂದೆ ಹೋದ್ರೆ ಒಂದು ಊರು ಬರ್ತೈತೆ, ಅಲ್ಲಿ ಇರ್ಬೋದು ಇವ್ರ ಮನೆ ಅಂತ ಇವನು ಅನ್ಕೊಂಡಿದ್ದಾನ. ಅದಕ್ಕೆ ಇವನು ಕರ್ಕೊಂಡ್ ಬಂದನು ಆ ಅಂಕಲ್ಗೆ. ಅಲ್ಲೇ ನಿಮ್ಮ ಊರು ಬರ್ತದಲ್ಲ, ಇವಾಗ ಸ್ವಲ್ಪ ಮುಂದೆ ಹೋದ್ರೆ ಬರ್ರಿ ಕುಂದ್ರಿ ಅಂತ ಹೇಳ್ದ. ಅದಕ್ಕೆ ಅಂಕಲ್ ಸುಮ್ನೆ ಬೇಡ ನಾನು ಬರಲ್ಲ ಅಂತ ಹೇಳಿದ್ರು. ಯಾಕೆ ಬರಲ್ಲ, ಬರ್ರಿ ನಾನು ಇಷ್ಟೊತ್ತು ಕರ್ಕೊಂಡ್ ಬಂದಿನಲ್ಲ, ಇನ್ನೂ ಸ್ವಲ್ಪ ಐತೆ, ಹೋಗಿ ಬಿಟ್ಟು ನಿಮ್ಮ ಮನೆಗೆ ಹೋಗಿ ಬಿಟ್ಟು ಹೋಗ್ತೀನಿ, ಇಷ್ಟು ಫಾರೆಸ್ಟ್ ಏರಿಯಾ ಐತೆ, ಇಲ್ಲಿ ಯಾರು ಬರ್ತಾರ, ಯಾರು ಲಿಫ್ಟ್ ಕೊಡಲ್ಲ ನಿಮ್ಗೆ ಇಷ್ಟು ರಾತ್ರಿಯಲ್ಲಿ ಅಂತ ಹೇಳಿದ. ಅದಕ್ಕೆ ಆತ, ನಿನ್ಗೆ ಗೊತ್ತಾಗಲ್ವಾ ನಾನು ಹೇಳಿದ್ದು, ನಾನು ಬರಲ್ಲ ಅಂದ್ರೆ ಜಾಸ್ತಿ ಮಾಡ್ತೀನಿ, ಹೋಗಿ ನೀನು ಅಷ್ಟು ನೀನು ನೋಡ್ಕೊಂಡು ಹೋಗ್ ಅಂತ ಹೇಳಿದ್ರು. ಅದಕ್ಕೆ ಇವನ್ಗೆ ಸಿಟ್ಟು ಬಂತು, ಇಲ್ಲ ನಾನು ನಿಮ್ಗೆ ಮನೆಗೆ ಬಿಟ್ಟೆ ಹೋಗೋದು ಅಂತ ಹೇಳಿ ಬರ್ರಿ ಕುಂದರ್ರಿ ಅಂತ ಹೋಗಿ ಇನ್ನೂ ಸ್ವಲ್ಪ ಮುಂದೆ ಹೋದನ. ಅಂದ್ರೆ ಇವನ್ ಕೈಯಲ್ಲಿ ಹಂಗೆ ಸಿಗರೇಟ್ ಇತ್ತಲ್ಲ, ಅದು ನೋಡಿ ಬೆಂಕಿ ನೋಡಿ ಆತ ಹಿಂದೆ ಹಿಂದೆ ಸರಿಯುತ್ತಿತ್ತ ಅಂಕಲ್. ಇವನ್ ಗೊತ್ತಾಗಿಲ್ಲ ಅದು. ಇಲ್ಲ ಬರ್ರಿ ಅಂಕಲ್ ಅಂತ ಇನ್ನ ಇವನು ಮುಂದೆ ಹೋದ. ಇನ್ನ ಸ್ವಲ್ಪ ಮುಂದೆ ಹೋದ್ರೆ ಆತ, ಯಾಕೋ ನಾನು ಹೇಳಿದ್ ಗೊತ್ತಾಗಿಲ್ಲ, ನಾನು ಎಲ್ಲಿ ಹೋಗಲ್ಲ, ನನ್ನ ಮನೆ ಇಲ್ಲೇ ಐತೆ ಅಂತ ಅಲ್ಲಿ ಮರ ಇತ್ತಲ್ಲ ಅದು ಹಾರ್ಕೊಂಡು ಹೋಗಿ ಮರದ ಮೇಲೆ ಹೋಗ್ಬಿಟ್ಟಾನು, ಮರ ಮೇಲೆ ಹೋಗಿ ಕುಂತಾನ. ಅದನ್ನ ನೋಡಿ ಇವನ್ಗೆ ತರ ತರ ಚಳಿ ಜ್ವರ ಬಂದಂಗಾಯ್ತು. ತುಂಬಾ ಶಿವರಿಂಗಾಗಿ ತುಂಬಾ ಹೆದರ್ಕೊಂಡ್ಬಿಟ್ಟಾನ ಇವನು. ಕಾರಲ್ಲಿ ಓಡೋಗಿ ಕಾರ್ನಲ್ಲಿ ಕುಂತು ಫಾಸ್ಟ್ ಆಗಿ ಸ್ಟಾರ್ಟ್ ಮಾಡ್ಬಿಟ್ಟಾನ ಕಾರು. ಮತ್ತೆ ಹಿಂದೆ ಮುಂದೆ ಎಲ್ಲಿ ನೋಡಿಲ್ಲ ಇವನು Bhushan. ಸೀದಾ ತನ್ನ ಮನೆ ಹತ್ರ, ತನ್ನ ಕಾಲೋನಿ ಹತ್ರ ಹೋದನು. ಹೋದ್ರೆ ಅಲ್ಲಿ ಇವನು ಅವಾಗಲೇ ಬೆಳಗ್ಗೆ 4 ಗಂಟೆ ಹಂಗ ಟೈಮ್ ಸ್ಟಾರ್ಟ್ ಆಗಿತ್ತು, ಸ್ವಲ್ಪ ಬೆಳಕಾಗ್ತಿತ್ತು. ಅವನು ವಾಚ್ಮ್ಯಾನ್ ಹತ್ರ ಹೋಗಿ, ಅಲ್ಲಿ ವಾಚ್ಮ್ಯಾನ್ ನಿಂತಿದ್ದ, ಇವರು ಓಣಿಯವನು ವಾಚ್ಮ್ಯಾನ್ ನಿಂತ್ರೆ ಏರಿಯಾದ ವಾಚ್ಮ್ಯಾನ್ ನಿಂತಿದ್ದ. ಅವ್ನು ಕೇಳಿದನ, ಏ ಯಾಕಣ್ಣ ಏನು ಯಾಕೆ ಹಿಂಗ ಮಾಡಾಕತ್ತೀರಿ ಅಂತ ಹೇಳಿದ್ರೆ, ಅವ್ನು ಬಾರೋ ಬಾ, ನಂಗೆ ಹೆದರಿಕೆ ಆಗ್ತಿದ್ದೆ, ನನ್ನ ಮನೆ ಹತ್ರ ಬಿಡ್ ಬಾ ಬಾ ನೀನು ಅಂತ ವಾಚ್ಮ್ಯಾನ್ ಕರ್ದ ಇವನು Bhushan. ಅವನು ವಾಚ್ಮ್ಯಾನ್ ಬಂದು ಇವನ್ ಕಾರ್ನಲ್ಲಿ ನಿಂತ, ಸ್ವಲ್ಪ ನನ್ನ ಮನೆಗೆ ಬಿಡ್ ಬಾ ಬಾ, ನನ್ಗೆ ಹೆದರಿಕೆ ಆಗ್ತಿದ್ದೆ ಅಂತ ಹೇಳ್ದೆ ಇವನು.
ಹೋಗಿ ವಾಚ್ಮನ್ ಕೂಡ ಇವನ ಜೊತೆ ಹೋದನು. ಹೋಗಿ ಮನೆ ಡೋರ್ ಬೆಲ್ ಹೊಡೆದನು. ಹೊಡೆದ್ರೆ ಅವ್ರ ತಾಯಿ ಬಂದು ಮನೆ ಓಪನ್ ಮಾಡಿದ್ರು ಡೋರು. ಯಾಕೋ ವಾಚ್ಮನ್ ಈತ ಯಾಕೆ ಬಂದ ನಿನ್ನ ಜೊತೆ ಅಂತ ಕೇಳಿದ್ಲು. ಅದಕ್ಕೆ ವಾಚ್ಮನ್, ಇಲ್ಲ ಮೇಡಮ್, ನಿಮ್ಮ ಮಗ ಇದಾನಲ್ಲ, ಏನೋ ಹೆದರ್ತಿದ್ದಾನೆ, ಏನು ನೋಡ್ಬಿಟ್ಟಾನೆ, ಅದಕ್ಕೆ ನನ್ಗೆ ಬಾ ಅಂತ ಹೇಳಿದ್ದ, ಅದಕ್ಕೆ ನಾನು ಇವನ ಜೊತೆ ಬಂದೇನೆ ಅಂತ ಹೇಳ್ದ. ಅದಕ್ಕೆ ಅವ್ರ ತಾಯಿ, ಆಯ್ತಪ್ಪ ನೀನು ಹೋಗು, ನಾನು ನೋಡ್ಕೊಂತೀನಿ ಅಂತ ಹೇಳ್ದ. ಅದಕ್ಕೆ ಆತ ಆಯ್ತು ಮೇಡಮ್ ಅಂತ ವಾಚ್ಮನ್ ಹೋಗ್ಬಿಟ್ಟ. ಆಗ ಇವನ್ ತಾಯಿ ಗಟ್ಟಿ ಹಿಡ್ಕೊಂತ ಅಳ್ಕೊಂತ ಅಳ್ಕೊಂತ ಕುಂತಾನೆ. ಅವ್ರ ತಾಯಿ ಕೇಳಿದ್ಲು, ಯಾಕೋ ಏನಾಯ್ತು ಅಂದರೆ ಇವನು ಏನು ಹೇಳಿಲ್ಲ, ತುಂಬ ಜ್ವರ ಇತ್ತು ಇವನಿಗೆ, ಮಕ್ಕಂದ್ಬಿಟ್ಟಾನ ಹೋಗಿ ಹೆದರ್ಕಂತ ಮಕ್ಕಂದಾನ. ಆಮೇಲೆ ಸ್ವಲ್ಪ ಇವರೆಲ್ಲ ಟ್ರೀಟ್ಮೆಂಟ್ ಕೊಡಿಸಿದ್ರು. ಕೊಟ್ಮೇಲೆ ಇವ್ರಿಗೆ ಜ್ವರ ಸ್ವಲ್ಪ ಕಮ್ಮಿ ಆಯಿತು. ಆಗ ತಾಯಿ ಹತ್ರ ಎಲ್ಲ ಹೇಳ್ದನ. ಆಗ ತಾಯಿ, ಏನು ಬಿಡು ನಿನ್ನ ಭ್ರಮೆ ಎಲ್ಲ, ರಾತ್ರಿ ನಿದ್ದೆ ಟೈಮ್ನಲ್ಲಿ ಏನು ನೋಡಿದೋ ಏನೋ ನೀನು ಅಂತ ಹೇಳ್ದೆ. ಇಲ್ಲ ನಾನು ನೋಡಿದೆ ಅಂತ ಹೇಳ್ದ. ಹೇಳಿದ್ರೆ ಯಾರು ನಂಬಿಲ್ಲ. ಮತ್ತೆ ಆಫೀಸ್ಗೆ ಹೋದ್ನು. ಹೋಗಿ ಫ್ರೆಂಡ್ಸ್ ಮುಂದೆ ಎಲ್ಲ ಇದೆಲ್ಲ ನಡೆದಿದ್ದೆಲ್ಲ ಹೇಳಿದ್ರೆ ಫ್ರೆಂಡ್ಸ್ ಎಲ್ಲ ನಕ್ಕ, ಹೋಗ ನಿನ್ಗೆ ಎಲ್ಲಿ ಕಾಣ್ತತೆ ದೆವ್ವ ಭೂತ, ನಿನ್ನ ತಲೆ ಕೆಟ್ಟಿರುತ್ತೆ, ನಿನಗೆ ಡ್ರಿಂಕ್ ಮಾಡಿದ್ಯಾ ಅವತ್ತು, ಅಥವಾ ನಿನ್ಗೆ ಏನೇನೋ ಕಂಡೈತೆ ನಿನಗೆ, ನಿಂದೆಲ್ಲ ಭ್ರಮೆ ಅಂತ ಹೇಳಿದ್ರು. ಇಲ್ಲ, ನಾನು ಸಿಗರೇಟ್ ಹಚ್ಚಿದ್ದೆ, ಅದಕ್ಕೆ ಭೂತ ಇತ್ತು ಏನೋ, ಅದು ದೂರ ಆಯಿತು ನನಗೆ ಅಂತ ಹೇಳಿದ್ರೆ ಎಲ್ಲರೂ ಸಿಗರೇಟಿನಿಂದ ಎಲ್ಲರ ಪ್ರಾಣ ಹೋಗ್ತೈತೆ, ನಿನ್ನ ಸಿಗರೇಟ್ ನಿನ್ನ ಜೀವ ಉಳಿಸಿತಾ ಅಂತ ಎಲ್ಲರೂ ನಕ್ಕಲು ಸ್ಟಾರ್ಟ್ ಮಾಡಿದ್ರು. ಇವನು ಕೂಡ ನಾನೇನು ಏನೋ ನೋಡಿದ್ದೀನಿ, ನನಗೂ ಏನು ಕಾಂಡೈತೋ ಏನಿಲ್ಲ ಅವತ್ತು ರಾತ್ರಿಗೆ ಅಂತ ಇವನು ಸುಮ್ಮನೆ ಆಗ್ಬಿಟ್ಟ. ಯಾರು ನಂಬಿಲ್ಲ ಇವನ ಮಾತು. ಆಗ ಮತ್ತೆ ಆ ದಾರಿಯಲ್ಲಿ ಹೋದ ಇವನು. 2-3 ಸರ್ತಿ ಹೋದ್ರು ಕೂಡ ಏನು ಕಂಡಿಲ್ಲ ಇವನಿಗೆ. ಇವಾಗ ಇವನು ಆರಾಮಾಗಿದ್ದಾನೆ ಅಷ್ಟೇ ಫ್ರೆಂಡ್. ಇದು ಸ್ಟೋರಿ ಈಗ ಇಲ್ಲಿಗೆ ಮುಗೀತು. ಈ ಕಥೆಯು ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್. ಧನ್ಯವಾದಗಳು. ಬಾಯ್. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.